ನಾಯಕನಹಟ್ಟಿ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಜ್ಜುಗಾನಹಳ್ಳಿ ಗ್ರಾಮದಲ್ಲಿ ಕಾರ್ತಿಕೋತ್ಸವದ ಅಂಗವಾಗಿ ಶ್ರೀ ಬಸವೇಶ್ವರ ಸ್ವಾಮಿ ರಥೋತ್ಸವ ಶುಕ್ರವಾರ ಮಧ್ಯಾಹ್ನ 2 ಗಂಟೆಗೆ ಅದ್ದೂರಿಯಾಗಿ ಜರುಗಿತು. ಇನ್ನು ರಥೋತ್ಸವವು ಶ್ರೀ ಬಸವೇಶ್ವರ ದೇವಸ್ಥಾನದಿಂದ ಪಾದಗಟ್ಟೆವರೆಗೆ ನೂರಾರು ಭಕ್ತರ ಸಮ್ಮುಖದಲ್ಲಿ ಸಂಭ್ರಮ ಸಡಗರದಿಂದ ಜರುಗಿತು. ರಥೋತ್ಸವಕ್ಕೂ ಮೊದಲು ಮುಕ್ತಿ ಬಾವುಟ ಹರಾಜು ಪ್ರಕ್ರಿಯೆ ನಡೆಯಿತು. ಮುಕ್ತಿ ಬಾವುಟವನ್ನ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಾರ್ಯನಿರ್ವಹಣಾಧಿಕಾರಿ ಡಿ ಬೋರಯ್ಯ 6,500 ರೂಗಳಿಗೆ ಪಡೆದುಕೊಂಡರು. ರಥೋತ್ಸವ ಸಾಗುವ ವೇಳೆ ಜಾನಪದ ಶೈಲಿಯ ಕಲಾತಂಡಗಳೊಂದಿಗೆ ಯುವಕರು ಕುಣಿದು ಕುಪ್ಪಳಿಸುತ್ತಾ ಪ್ರಮುಖ ಬೀದಿಗಳಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿಗೆ ಭಕ್ತಿಪೂರ್ವ ನಮನವನ್ನ ಗ್ರಾಮಸ್ಥರು ಸಲ್ಲಿಸಿದರು.
ಶುಕ್ರವಾರ ನಮ್ಮ ಶ್ರೀ ಬಸವೇಶ್ವರ ಕಾರ್ತಿಕೋತ್ಸವ ಅಂಗವಾಗಿ ಹಮ್ಮಿಕೊಂಡಿದ್ವಿ. ಇವತ್ತೆಲ್ಲ ಗ್ರಾಮದಲ್ಲೆಲ್ಲ ಸೇರಿ ನಮ್ಮ ತೇರನ್ನು 3 ಗಂಟೆ ಸಮಯ ಅನ್ನಪ್ಪ, 3 ಗಂಟೆ ಸಮಯಕ್ಕೆ ನಾವು ಪ್ರತಿ ಎಲ್ಲರೂ ಸೇರಿ ಮುಂದಕ್ಕೆ ಸಾಗಿಸ್ಕೊಂಡು ಬಂದಿದ್ದೀವಿ. ಇನ್ನೇನು ಕೊನೆ ಹಂತ ಲಾಸ್ಟ್ ಬಂದಿದ್ದೀವಿ. ಅದು ಉನ್ನತವಾಗಿ ನಡೀತಾ ಇದೆ. ಏನು ಸಮಸ್ಯೆ ಇದ್ದಂಗೆ ಆಗ್ತಾ ಇದೆ.
ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಎಸ್ ತಿಪ್ಪೇಸ್ವಾಮಿ, ಜಗಲೂರಯ್ಯ, ಓಬಣ್ಣ, ದೊಡ್ಡ ಯರಬಾಲಯ್ಯ, ಜಿಆರ್ ಸೋಮಶೇಖರ್, ಶಂಕರ್ ಮೂರ್ತಿ ಸೇರಿದಂತೆ ಸಮಸ್ತ ಗಜ್ಜುಗಾನಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.